ಫೇಮಸ್ ಅಲ್ಲದವ್ರು ಇವತ್ತು ಫೇಮಸ್ ಆಗಿರ್ತಾರೆ. ಏನು ಮಾಡ್ತೀರಾ ಅವಾಗ? ನೀವೇ ನೋಡಿರ್ತೀರ ಯಾವುದೋ ಒಂದು ವಿಡಿಯೋ, ಏ ಇವ್ನು ಫೇಮಸ್ ಆಗಲ್ಲ ಬಿಡುಗುರು ಅಂತ ಅನ್ಕೊಂಡಿರ್ತೀರ. ಇದ್ದಕ್ಕಿದ್ದಂಗೆ ಅವ್ನಿಗೆ hundred K, two hundred K, three hundred K, one million golden play button ಇಟ್ಕೊಂಡು ಸೆಲೆಬ್ರೇಷನು ಎಂತ ಮಾಡ್ತೀರಾ ಆಗ? ನಮಸ್ಕಾರ, ನಾನು ನಿಮ್ಮ lucky likesh yash. ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಒಂದು ಪ್ರಾಬ್ಲಮ್ ಇದೆ. ಏನು ಅಂತಂದರೆ, ತುಂಬ ಜನ ಪ್ರತಿದಿನ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಾ, ಆದರೂ ಕೂಡ ನಿಮ್ಮ ಒಂದು ಚಾನಲ್ ಏನು ಮಾಡಿದ್ರೂ ಕೂಡ ಗ್ರೋ ಆಗ್ತಾರಲ್ಲ, ಆಯಿತಾ? ಸೊ ಈ ಒಂದು ಸಿಚುವೇಶನ್ ನೀವು ಇವಾಗ ಏನು ಫೇಸ್ ಮಾಡ್ತಾ ಇದ್ದೀರಾ, ಇದನ್ನು ನಾನು ಕೂಡ ಒಂದು ಟೈಮಲ್ಲಿ ಫೇಸ್ ಮಾಡಿದ್ದೆ. ಆವಾಗ ನಾನು ಏನು ಮಾಡಿದೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಖಂಡಿತವಾಗ್ಲೂ ಈ ಒಂದು ವೀಡಿಯೋ ನೀವು ನಿಮ್ಗೇನಾದರೂ ಆ ಥರದೊಂದು ಪ್ರಾಬ್ಲಮ್ ಆಗಿದ್ದರೆ ಅದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ ಈ ಒಂದು ವೀಡಿಯೋಯಿಂದ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ, ಆಯಿತಾ? ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಯೂಟ್ಯೂಬಲ್ಲಿ ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ಸೊ ನಮಗೆ ಅಂದ್ಕೊಂಡಂಗೆ ವ್ಯೂಸ್ ಅದರಿಂದ ಅಥವಾ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ, ವಿಡಿಯೋನ ಮಾಡಬಾರ್ದು ಅಂತಲೇ ಅನಿಸೋದು ಯಾರಿಗೆ ಆದರೂ ಅಷ್ಟೇ. ಅದರಲ್ಲೂ ಪ್ರತಿದಿನ ವೀಡಿಯೋಸ್ಗಳನ್ನ ಹಾಕ್ಕೊಂಡು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆಯಿತಾ, ಹಿಂಗೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೊಂಡು ಹೋಗ್ತಾ ಇದ್ರು ಕೂಡ ಚಾನಲ್ ಗ್ರೋತ್ ಆಗ್ತಾಯಿಲ್ಲ ಅಂತಂದರೆ ಯಾರಿಗೆ ತಾನೇ ಅನ್ಸಲ್ಲ ಯಾಕೆ ಮಾಡಬೇಕು ಅಂತ ತಾನೇ. ಸೊ ಈ ಥರ ಒಂದು ಸಿಚುವೇಷನಲ್ಲಿ ತುಂಬ ಜನ ಒಂದು ಟೈಮಲ್ಲಿ ಇರ್ತೀರ, ಆಯಿತಾ? ಸೊ ಈ ಒಂದು ಸಿಚುವೇಶನ್ ಯಾಕೆ ಬರುತ್ತೆ, ನಮ್ಮ ಒಂದು ಚಾನಲ್ಗಳು ಯಾಕೆ ಒಂದು ಟೈಮಲ್ಲಿ ಗ್ರೋ ಆಗಲ್ಲ ಅನ್ನೋ ಒಂದು ಸೀಕ್ರೆಟ್ನ ನಾನು ನಿಮ್ಗೆ ಇವತ್ತು ಹೇಳ್ಬಿಡ್ತೀನಿ ನೋಡಿ. ನೋಡಿ, ಯೂಟ್ಯೂಬಲ್ಲಿ ಇವತ್ತು ಝೀರೋ ಸಬ್ಸ್ಕ್ರೈಬರ್ಸಿಂದ ಶುರು ಮಾಡೋನ್ಗೂ ಕೂಡ ಒಂದು ಟೈಮ್ ಇದೆ, ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ಮಾಡೋನ್ಗೂ ಕೂಡ ಒಂದು ಟೈಮ್ ಇದೆ, ಆಯಿತಾ? ಯಾಕೆಂತಂದರೆ ನೋಡಿ, ನಾನು ಅಬ್ಸರ್ವ್ ಮಾಡಿರೋಂಗೆ ಇಲ್ಲಿ ಕೇವಲ ಸೆಲೆಬ್ರಿಟಿಗಳು ಮಾತ್ರ ಬಂದು ಬೆಳೆಯಲ್ಲ ಯೂಟ್ಯೂಬಲ್ಲಿ ಒಂದೇ ದಿನಕ್ಕೆ. ಝೀರೋಲಿರೋನು ಕೂಡ ಒಂದೇ ದಿನಕ್ಕೆ ಬೆಳೀತಾನೆ, ಅವನ ಹಣೆ ಬರದಲ್ಲಿ ಬರ್ದಿದ್ರೆ, ಆಯಿತಾ? ಯೂಟ್ಯೂಬವ್ರು ಏನು ಅಂತಂದರೆ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ, ಆಯಿತಾ? ಬಟ್ ಒಂದು ಟೈಮ್ನ ತಗೊಳ್ತಾರೆ. ಈಗ ನೋಡಿ, ಕೆಲವರು ವೀಡಿಯೋಸ್ಗಳು ಇದ್ದಕ್ಕಿದ್ದಂಗೆ ಬ್ಲಾಸ್ಟ್ ಆಗಿಬಿಟ್ಟಿರುತ್ತೆ, ವೈರಲ್ ಆಗಿಬಿಟ್ಟಿರುತ್ತೆ. ಬಟ್ ಅದಾದಮೇಲೆ ಇದ್ದಕ್ಕಿದ್ದಂಗೆ ಅವ್ರ ಚಾನಲ್ಗಳು ಡೌನ್ ಆಗಿಬಿಡುತ್ತೆ, ಆಯಿತಾ? ಯಾಕೆ ಅಂತಂದರೆ ಯೂಟ್ಯೂಬರು ಎಲ್ಲ ವಿಡಿಯೋನೂ ಕೂಡ ಪ್ರಮೋಟ್ ಮಾಡಲ್ಲ, ಅರ್ಥ ಆಗ್ತಾ ಇದೆಯಾ? ಆಮೇಲೆ ಆ ಒಂದು ವಿಡಿಯೋ ಇಂಟ್ರೆಸ್ಟ್ ಇದೆಯಾ ಅನ್ನೋದನ್ನು ಕೂಡ ಯೂಟ್ಯೂಬರು ನೋಡ್ತಾರೆ ಆಡಿಯನ್ಸ್ಗಳಿಗೆ. ಅದ್ರ ಬೇಸಿಸ್ ಮೇಲೆ ನಿಮ್ಮ ಒಂದು ವಿಡಿಯೋನ ಪ್ರಮೋಟ್ ಮಾಡ್ತಾರೆ. ಕೆಲವೊಂದು ಚಾನಲ್ಸ್ಗಳನ್ನ ಒಂದು ತಿಂಗಳಿಗೆ ಪ್ರಮೋಟ್ ಮಾಡಿಬಿಡ್ತಾರೆ. ಪ್ರಮೋಟ್ ಅಂತಂದರೆ ಹೆಂಗೆ, ಏನು ದುಡ್ಡು ಕೊಟ್ಬಿಟ್ಟು ಪ್ರಮೋಟ್ ಮಾಡಿಬಿಡ್ತಾರೆ ಅವರು? ಇಲ್ಲ, ಅವ್ರೇನಿಲ್ಲ, ಸಿಂಪಲ್. ಅವ್ರು ಯೂಟ್ಯೂಬ್ ಆ್ಯಪನ್ನು ತೆಗೆದ ತಕ್ಷಣ ನಿಮ್ಮ ವಿಡಿಯೋ ತೋರಿಸ್ತಾರೆ ಅಷ್ಟೇ, ಮುಗೀತು, ಅಲ್ಲೇ ಸಿಂಪಲ್ಲು, ಆಯಿತಾ? ಎಲ್ಲರೂ ಫೇಮಸ್ ಆಗ್ತಾ ಇರೋದೇ ಹಿಂಗೇನೆ, ಆಯಿತಾ? ಇದು ಬಿಟ್ಟು ಬೇರೆ ಇನ್ಯಾವುದೋ ಟ್ರಿಕ್ಕು ಗಿಕ್ಕು ಎಂಥದ್ದು ಇಲ್ಲ. ಸೊ ನೀವು ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ಈಗ ಯಾರ್ದೋ ಒಬ್ಬರು ವೀಡಿಯೋ ಬಂತು ಅಂತಂದರೆ ಖಂಡಿತವಾಗ್ಲೂ ಆ ಒಂದು ವೀಡಿಯೋ ನಿಮಗೆ ಇಂಟ್ರೆಸ್ಟ್ ಅಂತ ಅನ್ನಿಸ್ತು ಅಂತಂದರೆ ಕ್ಲಿಕ್ ಮಾಡಿ ನೋಡ್ತೀರಾ, ಅಲ್ಲಿಂದ ಬರುತ್ತೆ ವ್ಯೂಸು. ಸೊ ಯೂಟ್ಯೂಬ್ ಅವ್ರ ಕೈಗೆ ಹೋಗೋದಿದೆ ನೋಡಿ, ನಾವು ಅವ್ರು ನಮ್ಮ ವೀಡಿಯೋ ಪ್ರಮೋಟ್ ಮಾಡೋದಿದೆ ನೋಡಿ, ಸಪೋರ್ಟ್ ಮಾಡೋದಿದೆ ನೋಡಿ, ಅದೇನೇ ಒಂದು ದೊಡ್ಡ ಕಷ್ಟಕರವಾದಂಥ ಕೆಲಸ.
ಆಯಿತಾ? ಸೊ ಇಲ್ಲೇನಾಗ್ತದೆ, ಸೊ ನಾವು ಪ್ರತಿದಿನ ವೀಡಿಯೋಸ್ಗಳು ಹಾಕ್ತಾ ಆಗ್ತಾ ಆಗ್ತಾ ಯೂಟ್ಯೂಬಿಂದ ನಮಗೆ ಸಪೋರ್ಟ್ ಸಿಗದೇ ಇದ್ದಾಗ ಸೊ ತುಂಬ ಜನ ಕ್ವಿಟ್ ಮಾಡಿಬಿಡ್ತಾರೆ, ಆಯಿತಾ? ಅವ್ರಿಗೊಂದು ಐಡಿಯಾ ಇರಲ್ಲ, ಈ ಥರ ಯಾವತ್ತೋ ಒಂದಿನ ನನ್ನ ವೀಡಿಯೋ ಟ್ರೆಂಡ್ ಆಗುತ್ತೆ ಅನ್ನೋ ಒಂದು ಐಡಿಯಾನೇ ಇರಲ್ಲ. ಆ್ಯಂಡ್ ತುಂಬ ಜನ ಡಿಮೋಟಿವೇಟು ಕೂಡ ಮಾಡಿಬಿಟ್ಟಿರ್ತಾರೆ ಅವ್ರನ್ನ. ಏ ನೀನು ಅಷ್ಟು ತಿಂಗಳಿಂದ ವೀಡಿಯೋ ಹಾಕ್ತಾಯಿದ್ದೀರಾ, ನೀನು ಸಬ್ಸ್ಕ್ರೈಬರ್ಸ್ ಇಲ್ಲ, ನೀನು ಒಂದು ರೂಪಾಯಿ ದುಡ್ಡು ಮಾಡ್ತಾಯಿಲ್ಲ ಅಂತಂದರೆ ನೀನು ಮಾಡ್ತಾ ಇರೋದೇ ವೇಸ್ಟು ಗುರು, ಯಾಕೆ ಮಾಡ್ತಾಯಿದ್ದೀಯ, ಸುಮ್ಮನೆ ಬಿಟ್ಬಿಟ್ಟು ಏನಾದ್ರು ಬೇರೆ ಏನಾದ್ರು ಮಾಡು ಅಂತ ಹೇಳ್ಬಿಡ್ತಾರೆ ನಿಮಗೆ. ಸೊ ಅದು ಕೂಡ ನಿಮ್ಮ ತಲೆ ಒಳಗೆ ಬಂದು ಕುತ್ಕೊಬಿಡುತ್ತೆ. ಸೊ ಯಾವತ್ತೂ ಕೂಡ ಅದನ್ನು ಕೂರಿಸ್ಕೋಬೇಡಿ, ಆಯಿತಾ? ಯೂಟ್ಯೂಬಲ್ಲಿ ನಿಮ್ಮ ಟೈಮ್ ಯಾವಾಗ ಬರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಫೇಮಸ್ ಅಲ್ಲದವ್ರು ಇವತ್ತು ಫೇಮಸ್ ಆಗಿರ್ತಾರೆ, ಏನು ಮಾಡ್ತೀರಾ ಅವಾಗ? ನೀವೇ ನೋಡಿರ್ತೀರ ಯಾವುದೋ ಒಂದು ವಿಡಿಯೋ, ಏ ಇವ್ನು ಫೇಮಸ್ ಆಗಲ್ಲ ಬಿಡುಗುರು ಅಂತ ಅನ್ಕೊಂಡಿರ್ತೀರ. ಇದ್ದಕ್ಕಿದ್ದಂಗೆ ಅವ್ನಿಗೆ hundred K, two hundred K, three hundred K, one million golden play button ಇಟ್ಕೊಂಡು ಸೆಲೆಬ್ರೇಷನು ಎಂತ ಮಾಡ್ತೀರಾ ಆಗ? ಎಲ್ಲರೂ ಬೆಳೆದಿರೋದು ಹಿಂಗೆ ಗೈಸ್, ಆಯಿತಾ? ನಾವೇನು ಶಾರುಖ್ ಖಾನು ಅಮೀರ್ ಖಾನ್ಗಳಲ್ಲ, ತುಂಬ ಕಷ್ಟಪಟ್ಟು ಒದ್ದಾಡ್ಕೊಂಡು ಅಷ್ಟು ಸಿನಿಮಾ ಇಷ್ಟು ಸಿನಿಮಾ ಮಾಡಿ ಫುಲ್ಲು ಹೈ ಲೆವೆಲ್ಗೆ ಒಂದು ಸ್ಟಾರ್ ಆಗಿಬಿಡೋದಕ್ಕೆ ತುಂಬ ಏನು ಟೈಮ್ ಬೇಕಾಗಿಲ್ಲ. ಯೂಟ್ಯೂಬಲ್ಲಿ ನೀವು ಒಂದು ವಿಡಿಯೋ ಜುರುಕ್ ಅಂದರೆ ಸಾಕು, ಜುರುಕ್ಕನ್ನು ಬೆಳೆದು ಬಿಡ್ತೀರಾ. ಬಟ್ ಬೆಳೆದ ಮೇಲೆ ಹೆಂಗಿರ್ತೀರಾ, ಹೆಂಗೆ ಉಳಿಸ್ಕೊ ಹೋಯ್ತೀರಾ, ಯಾವ ಥರ ಖರ್ಚು ಮಾಡ್ತೀರಾ, ಇವೆಲ್ಲ ಕೌಂಟ್ ಆಗುತ್ತೆ, ಅರ್ಥ ಆಯ್ತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಇಲ್ಲಿ ಎಲ್ಲರೂ ಕೂಡ ಹೆಸರು ಮಾಡ್ಬೋದು, ಎಲ್ಲರೂ ಕೂಡ ಬೆಳಿಬೋದು. ಎಲ್ಲರೂ ಈಗ ನಾನು ಒಂದು ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಮಾಡಿಬಿಟ್ರೆ ನಾನೇನು ರಾಕಿಂಗ್ ಸ್ಟಾರ್ ಯಶ್ ಆಗ್ಬಿಡ್ತೀನಾ? ಇಲ್ಲ, ನನ್ನ ಲೆವೆಲಲ್ಲಿ ಅಲ್ಲೇ ಇರ್ತೀನಿ, ಅವ್ರ ಲೆವೆಲಲ್ಲಿ ಅಲ್ಲೇ ಇರ್ತಾರೆ, ಆಯಿತಾ? ಅವ್ರಿಗಿದೆ ನೋಡಿ ಫಾಲೋವರ್ಸು, ಅವ್ರ ಫಾಲೋವರ್ಸ್ನೇ ಮೀರ್ ಮಾಡಿಬಿಟ್ಟು ಮೀರಿಸ್ಬಿಟ್ರೆ ನಾನು ನಾನೇನು ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗಿಂತ ಗ್ರೇಟ್ ಆಗ್ಬಿಡ್ತೀನ? ಚಾನ್ಸೇ ಇಲ್ಲ, ಅರ್ಥ ಆಯ್ತಾ? ಸೊ ಹಾಗಾಗಿ ಅವ್ರ ಶ್ರಮ ಅವ್ರಿಗಿರುತ್ತೆ, ನಮ್ಮ ಶ್ರಮ ನಮಗಿರುತ್ತೆ. ಬಟ್ ಡಿಫ್ ಡಿಫ್ರೆಂಟ್ ಝೋನಲ್ಲಿ ಇರ್ತೀವಿ ಅಷ್ಟೇ, ಆಯಿತಾ? ಸೊ ಹಾಗಾಗಿ ಇಲ್ಲಿ ಬೆಳಿಬಹುದು ನೀವು, ಆಯಿತಾ? ಟೈಮ್ ತಗೋ ತಗೊಳುತ್ತೆ ಅಷ್ಟೇ, ಸಿಂಪಲ್. ಇದೊಂದು ಅರ್ಥ ಮಾಡ್ಕೊಳ್ಳಿ, ಯಾವುದು ಕೂಡ ಕ್ವಿಟ್ ಮಾಡಬೇಡಿ. ಓಕೆ, ನೀವೇನಾದ್ರು ಕ್ವಿಟ್ ಮಾಡಿದ್ರೆ ಸೊ ನೀವು ಖಂಡಿತವಾಗ್ಲೂ ಅಷ್ಟು ದಿನ ಮಾಡಿರೋದೆಲ್ಲ ವೇಸ್ಟ್ ಆಗುತ್ತೆ. ಆಮೇಲೆ ನೀವು ಬೇರೆದ್ರಲ್ಲೂ ಕೂಡ ಸಕ್ಸಸ್ ನೋಡೋಕ್ಕಾಗಲ್ಲ. ಯಾವತ್ತೂ ಕೂಡ ಮೋಟಿವೇಟ್ ಆಗಿರಿ, ಒಳ್ಳೆಯದನ್ನು ನೋಡಿ, ಒಳ್ಳೆ ರೀತಿಲಿ ಕರ್ಕೋಗೋರನ್ನ ನೋಡಿ, ಆವಾಗ ನೀವು ಕೂಡ ನಿಮ್ಮ ಮೈಂಡು ಕೂಡ ಮೋಟಿವೇಟ್ ಆಗಿರುತ್ತೆ. ಸೊ ಯಾರೋ ನಿಮ್ಗೆ ಬರ್ತಾರೆ, ಗುರು ಇವೆಲ್ಲ ಮಾಡೋದು ವೇಸ್ಟು ಅಂತಂತಾರೆ, ಅಂಥವ್ರು ನೀವು ಫಾಲೋ ಮಾಡ್ತೀರಾ ಅಂತಂದರೆ ಹಂಗೆ ಉಳ್ಕೋತೀರ, ಆಯಿತಾ? ಸೊ ನಾನು ಅಂಥವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಿದ್ರೆ ಸೊ ನಾನು ಹಂಗೆ ಇರ್ತಿದ್ದೆ, ಏನು ಮಾಡ್ತಾನೆ ಇರಲಿಲ್ಲ. ಹಾಕಲ್ವಾ ಪ್ರತಿದಿನ ವೀಡಿಯೋಸ್ಗಳು ಹಾಕಲ್ವಾ ತಾನೇ? ಸೊ ಎಫರ್ಟ್ಸ್ ಹಾಕ್ತಾಯಿದ್ದೀನಿ ತಾನೇ, ಆ ಎಫರ್ಟ್ಸಿಗೆ ತಾನೇ ನಾನು ಇವಾಗ ಇಲ್ಲಿರೋದು. ಸೊ ಇದೊಂದನ್ನು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಇವತ್ತೇನು ಮಲಗಿದ ತಕ್ಷಣ ಎದೊಳ್ಬೇಕು, ಮಾ ಫೇಮಸ್ ಆಗಬೇಕಾ ಹೇಳಿ, ತೋರಿಸ್ತೀನಿ ಕಂಟೆಂಟ್ಗಳು ಏನೇನು ಮಾಡ್ಬೋದು, ಹೆಂಗೆ ಹೆಂಗೆ ಮಾಡ್ಬೋದು, ಯಾವ್ಯಾವ ಥರ ಹುಚ್ಚಾಟಗಳು ಆಡ್ಕೊಂಡು ಮಾಡ್ಕೋಬೋದು ಎಲ್ಲ ತೋರಿಸ್ತೀನಿ ನಾನು. ಎಲ್ಲ ಗೊತ್ತೈತೆ, ಬಟ್ ನನಗೆ ಅದರ ಅವಶ್ಯಕತೆ ಇಲ್ಲ ಗೈಸ್. ಸಿಂಪಲ್ ಆ್ಯಂಡ್ ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿದ್ದೀನಿ, ಆಯಿತಾ? ಬೇಡ ನನಗೆ ಮಲಗಿದ ತಕ್ಷಣ ಎದ್ದು ಹೋಗಿ ಫೇಮಸ್ ಆಗೋದು ಬೇಕಾಗಿಲ್ಲ. ಹಾಕ್ತೀನಿ, ವಾರಕ್ಕೊಂದೇ ಕವರ್ಸ್ ಹಂಗೆ ಹಾಕ್ತೀನಿ, ನಿಧಾನಕ್ಕೆ ಹಾಕ್ತೀನಿ, ಮಾಡ್ತೀನಿ, ಪ್ರತಿದಿನ ವೀಡಿಯೋ ಮಾಡ್ತೀನಿ. ದೇವ್ರು ಬೆಳೆಸ್ಬೇಕು ಅಂತಿದ್ರೆ ಬೆಳೆಸ್ತಾನೆ, ಬೇಡ ನೀನು ಅಲ್ಲೇ ಇರಪ್ಪ ಅಂದರೆ ಇರಿಸ್ತಾನೆ, ಅಷ್ಟೇ, ಸಿಂಪಲ್, ಆಯಿತಾ? ಸೊ ಬೆಳೆಯೋದು ಇಂಪಾರ್ಟೆಂಟ್ ಅಲ್ಲ, ಅದೇ ರೆಸ್ಪೆಕ್ಟು ಅದೇ ವ್ಯಾಲ್ಯೂನ ಇಟ್ಕೊಳ್ಳೋದೇ ತುಂಬ ಇಂಪಾರ್ಟೆಂಟ್. ಇದನ್ನು ಫೋಕಸ್ ಮಾಡಿ ವೀಡಿಯೋಸ್ಗಳನ್ನ ಮಾಡೋರು. ಇಷ್ಟನ್ನು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ನಾನು ಏನೇ ಮಾಡಿದ್ರು ಕೂಡ ಬೆಳೆಯೋಕ್ಕಾಗ್ತಾಯಿಲ್ಲ ಅಂತ. ಒಂದಲ್ಲ ಒಂದಿನ ಟೈಮ್ ಬರುತ್ತೆ, ಆ ಟೈಮ್ ಬಂದಾಗ ಕಮೆಂಟ್ ಹಾಕಿ. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ thank you so much, love you.